ಇನ್ನು ಕನ್ನಡದಲ್ಲಿ ಕೂಡ ಸಿನಿಮಾ ರಂಗದಲ್ಲಿ ಟಾಪ್ ವಿಲನ್ ಆಗಿ ಕಾಣಿಸ್ಕೊಳ್ತಿದ್ದಂಥ ಅದ್ಭುತವಾದಂಥ ನಟ ಅಂತಲೇ ಹೇಳ್ಬೋದು. ಇಂಥ ನಟ ಇದೀಗ ನಿಧನರಾಗಿದ್ದಾರೆ. ಅದು ಕೂಡ ತೀವ್ರ ಹೃದಯಾಘಾತವಾಗಿ ಮತ್ತು ಬಹು ಅಂಗಾಂಗ ವೈಫಲ್ಯದಿಂದ ಕೇವಲ ಐವತ್ತಾರನೇ ವಯಸ್ಸಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಇನ್ನು ವಿಷ್ಣುವರ್ಧನ್ ಅಭಿನಯದ ಎರಡು ಸಾವಿರನೇ ಇಸ್ವಿಯಲ್ಲಿ ಬಂದಂಥ ಯಜಮಾನ ಸಿನಿಮಾದಲ್ಲೂ ಕೂಡ ಇವರು ವಿಲನ್ ಆಗಿ ಕಾಣಿಸ್ಕೊಂಡಿದ್ರು. ನಂತರ ಮಹಾಲಕ್ಷ್ಮಿ ಸಿನಿಮಾದಲ್ಲಿ ಚಾಮುಂಡಿ, ಕಿರಣ್ ಬೇಡಿಯಲ್ಲಿ ಕೂಡ ಕಾಣಿಸ್ಕೊಂಡಿದ್ರು. ಇನ್ನು ಬೇರೆ ನಟ ಬೇರೆ ಯಾರೂ ಅಲ್ಲ, ಕಾಸನ್ ಖಾನ್ ಅವರು. ಕಾಸನ್ ಖಾನ್ ಅವರು ಗ್ರಾಮದೇವತೆ, ನಾಗದೇವತೆ, ವಿಜಯದಶಮಿ ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಕಾಣಿಸ್ಕೊಂಡಿದ್ರು ಅಂತ ಹೇಳ್ಬೋದು. ಮತ್ತು ಆಪ್ತ ರಕ್ಷಕರು ಮತ್ತು ನಾಗವಲ್ಲಿ ಮತ್ತು ಆಪ್ತ ರಕ್ಷಕರು ಸ್ನೇಹಿತರು ಸಿನಿಮಾದಲ್ಲೂ ಕೂಡ ಕಾಸನ್ ಖಾನ್ ಅವರು ಕಾಣಿಸ್ಕೊಂಡಿದ್ರು. ದೊಡ್ಡ ವಿಲನ್ ಆಗಿ ಕಾಣಿಸ್ಕೊಳ್ತಿದ್ದಂಥ ಕನ್ನಡದಲ್ಲಿ ಇವರು ಇಂಥ ಅದ್ಭುತವಾದ ನಟ ಇದೀಗ ವಿಧಿವಶರಾಗಿರೋದು ನಿಜಕ್ಕೂ ಕೂಡ ನೋವಿನ ಸುದ್ದಿ. ಸದ್ಯ ಬಹು ಅಂಗಾಂಗ ವೈಫಲ್ಯವಾಗಿ ಸಡನ್ನಾಗಿ ಹೃದಯಾಘಾತವಾಗಿ ಮುಂಜಾನೆ ಆರು ಮೂವತ್ತರ ಸುಮಾರಿನಲ್ಲಿ ಕೊನೆ ಸೆಳೆದಿದ್ದಾರೆ. ಇಂದು ಸಂಜೆಯ ತನಕ ಅಂತಿಮ ದರ್ಶನಕ್ಕೆ ಅಭಿಮಾನಿಗೋಸ್ಕರ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಸದ್ಯ ಬನ್ನೇರುಘಟ್ಟ ಚಿತಾಗಾರದಲ್ಲಿ ಇಂದು ಅಂತಿಮ ಸಂಸ್ಕಾರವನ್ನು ಕೂಡ ಮಾಡಲಾಗುವುದು ಕುಟುಂಬದ ಮೂಲಗಳು ಕೂಡ ತಿಳಿಸಿದೆ. ಇನ್ನು ಕಾಸನ್ ಖಾನ್ ಅವರು ತುಂಬ ಅತಿ ದೊಡ್ಡ ನಟ ಮತ್ತು ಕಲಾವಿದ ಅಂತಲೂ ಕೂಡ ಹೇಳ್ಬೋದು. ಇಂಥ ಅತಿ ದೊಡ್ಡ ನಟ ಕಲಾವಿದ ಇದೀಗ ಈ ಥರ ಆಗಿರೋದು ಇಡೀ ಚಿತ್ರರಂಗಕ್ಕೆ ತುಂಬಲಾರದ ನಷ್ಟ ಉಂಟಾಗಿದೆ ಅಂತಲೇ ಕೂಡ ಹೇಳ್ಬೋದು. ಹಾಗೆ ನೀವೇನಿದ್ರೆ ಇದ್ರ ಬಗ್ಗೆ.